ವಿಘ್ನೇಶ್ ಆಚಾರ್ಯ ನಮ್ಮ ಬಾಲ್ಯದಿಂದಲೇ ನನ್ನ ಫ್ರೆಂಡ್. ಮತ್ತು ಇವರು ಇನ್ನೂ ಕೂಡ ಮೇಲೆ ಬರಬೇಕು ಅಂತ ನನ್ನ ಒಂದು ಅನಿಸಿಕೆ. ಬರ್ತಾರೆ ಅವರು ಖಂಡಿತವಾಗಿ. ಅಂದರೆ ಬಾಲ್ಯದಿಂದಲೇ ನಾವು ಒಟ್ಟಿಗೆ ಸಿಂಗಿಂಗ್, ಎಲ್ಲಿ ಗ್ರೂಪ್ ನಮ್ಮೆಲ್ಲ ಗ್ರೂಪ್ ಉಂಟು, ಆ ಗ್ರೂಪಿಗೆಲ್ಲ ನಾವು ಒಟ್ಟಿಗೆ ಹೋ ಸಿಂಗಿಂಗ್ ಮಾಡಲಿಕ್ಕೆ ಹೋಗುದು. ಡೆಡಿಕೇಶನ್ ರೌಂಡು ಅಂದರೆ ಅದು ನನಗೆ ಸಮರ್ಪಣೆ ಮಾಡಿದ್ದಾರೆ. ನಾವು ನಾವು ಇಬ್ಬರು ಕೂಡ ಅದನ್ನು ಇದು ಮಾಡಿ ಅದು ಇದೇ ಸಾಂಗ್ ಹಾಡಬೇಕು ಅಂತೇಳಿ ಅದು ಎಷ್ಟು ಕಾಲ ಆ ಸಾಂಗ್ ಅದು ಅವರು ಚೆನ್ನಾಗಿ ಹಾಡ್ತಾರೆ ಅಂತ ನಂಗೆ ಗೊತ್ತುಂಟು. ಅವರು ಹಾಡ್ತಾರೆ ಮತ್ತು ಅವ್ರು ಮುಂದೆ ಬರ್ತಾರೆ. ಆಡಿಷನ್ ರೌಂಡಿಂದ ಟಾಪ್ ಟ್ವೆಂಟಿಗೆ ಬರಲು ಅವರು ತುಂಬ ಪ್ರಾಕ್ಟೀಸ್ ತಗೊಂಡಿದ್ದಾರೆ, ತುಂಬ ಪ್ರಾಕ್ಟೀಸ್ ತಗೊಂಡಿದ್ದಾರೆ. ಮತ್ತು ಅವರು ಎನಿ ಟೈಮ್ ಅದನ್ನೇ ಅವರು ರಿಪೀಟ್ ಮಾಡ್ತಾ ಒಂದು ಸಾಂಗನ್ನು ಅವರು ಒಳ್ಳೆ ಪ್ರಯತ್ನ ಪಟ್ಟು ಅದ್ರ ಮೇಲೆ ಮೇಲೆ ಬರ್ತಾರಂತ ನಮಗೆ ಖಂಡಿತ ಭರವಸೆ ಉಂಟು.
ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು ಅರಿತೆವೇನು ನಾವು ನಮ್ಮ ಅಂತರಾಳವ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು ಅರಿತೆವೇನು ನಾವು ನಮ್ಮ ಅಂತರಾಳವ, ಅಂತರಾಳವ.
ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ, ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ, ನೀರಿನಾಳ ತಿಳಿತೇನೋ ಹಾಯಿದೋಣಿಗೆ, ನೀರಿನಾಳ ತಿಳಿತೇನೋ ಹಾಯಿದೋಣಿಗೆ. ಇಷ್ಟು ಕಾಲ ಒಟ್ಟಿಗಿತ್ತು ಎಷ್ಟು ಬೇರೆತರು, ಅರಿತೆವೇನು ನಾವು ನಮ್ಮ ಅಂತರಾಳವ, ಅಂತರಾಳವ.